ಒಳಗಡೆ
I am full.
ಸಾಕು ಸಾಕು, ಹೋಗುತ್ತೆ ಹೋಗುತ್ತೆ. ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ ಸರ್. ನಮಸ್ತೆ,
Janasnehi Yogesh ಅವರೇ,
ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ. ನಿಮ್ಮ ವಿಚಾರ ತುಂಬಾ ತಿಳ್ಕೊಂಡ್ ಬಂದಿದ್ದೀವಿ. ನಿಮ್ಗೊಬ್ಬ ಅನಾಥ ವ್ಯಕ್ತಿನ ಕಳಿಸ್ತಾ ಇದ್ದೀನಿ.
ಬನ್ನಿ ಸರ್, ಬನ್ನಿ.
ಅಪ್ಪ ಸುರೇಶ್ ಅಂತ, ತ್ಯಾಗರಾಜ ನಗರದ ನನ್ನ ಸ್ನೇಹಿತ.
ಹಾಂ ಹಾಂ ಹಾಂ
ತುಂಬಾ ಚೆನ್ನಾಗಿದ್ದ
ಹಾಂ,
ಯಾರು ಇಲ್ಲ ಜೊತೆಗೆ.
ಏನಾಗಿದೆ? ಏನಣ್ಣ ನಿಮ್ಮ ಹೆಸರು?
ಸುರೇಶ್.
ಸುರೇಶ್ ಅಂತನಾ? ಏನ್ ಕೆಲಸ ಮಾಡ್ತಿದ್ರಿ?
ಆಟೋ ಕಾರು ಎಲ್ಲ ಸ್ವಲ್ಪ ಕೆಳಗಡೆ.
ತೆಗೀರಿ ಮಾಸ್ಕ್ ತೆಗೀರಿ. ಇದು ಕೆಳಗಡೆ ಕೆಳಗಡೆ. ಹಾ ಸಾಕು ಸಾಕು.
ಆಟೋ ಕಾರು ಎಲ್ಲ
ಓಡಿಸ್ತಾ ಇದ್ರಿ. ಏನು ಹುಷಾರಿಲ್ವಾ ನಿಮ್ಗೆ? ಬನ್ನಿ
ಬನ್ನಿ, ಹಂಗೆ ಬನ್ನಿ ಸೂರ್ಯ.
ಬನ್ನಿ ಸರ್, ಬನ್ನಿ.
ಸುರೇಶ್ ಅವರೇ, ನಿಮ್ಮ ಸ್ನೇಹ, ನಿಮ್ಮ ಇದನ್ನೆಲ್ಲ ನೋಡ್ಬಿಟ್ಟು ನನ್ಗೆ ಭಾಳ ಇದಾಯಿತು. ಸೊ ಕರ್ಕೊಂಬರೋಣ ಇಲ್ಲಿಗೆ, ಅವನಿಗೂ ಒಂದು ಆಸರೆ ಆಗುತ್ತೆ.
ಹಾಂ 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 ಹಾಂ
ನಿಮ್ಮ ಜಾಗದಲ್ಲಿ ಅವನಿಗೂ ಒಂದು ನೆಲೆ ಆಗಿ ಸತ್ತೋಗಿದ್ದಾನೆ, ನೀವೇ ಬದುಕಿಸ್ಬೇಕಾಗತ್ತೆ.
ಹಾಂ ಹಾಂ. ಅಯ್ಯಯ್ಯೋ, ಕೂತ್ಕೊಳ್ಳಿ ಅಣ್ಣ. ಅಣ್ಣ ಬನ್ನಿ, ಕೂತ್ಕೊಳ್ಳಿ. ಹಾಂ ಕೂತ್ಕೊಳ್ಳಿ ಅಣ್ಣ. ಯಾವ ಊರು ನಿಮ್ಮದು?
ಹಾಂ,
ಹಾಸನ. ಹಾಸನ ಹತ್ರ ಯಾವ ಊರು?
ಗಣಸಿ ಗಣಸಿ
ಗಣಸಿನಾ? ಹಾಂ ಹಾಂ ಹಾಂ. ಗಣಸಿ ಅಂತಲ್ಲ ದಯಾ, ಗಣಸಿ ಅಂತೆ.
ಅಕ್ಕ ಭಾವ ಎಲ್ಲ ಇರೋದಿಲ್ಲ ಸರ್.
ಹೌದಾ? ಎಲ್ಲ ಇದ್ದಾರಾ?
ಇಲ್ಲ ಸರ್, ಯಾರು
ಹೆಂಡತಿ ಮಕ್ಕಳು?
12 ವರ್ಷ ಆಯ್ತು ಬಿಟ್ಟು.
ಹಾಂ,
12 ವರ್ಷ ಆಯ್ತು ಬಿಟ್ಟು.
ಹೌದಾ? ಹಾಂ ಹಾಂ ಹಾಂ. ಸರಿ, ಹೇಗೆ ಗೊತ್ತು ನಿಮ್ಗೆ ಇವರು?
ಸರ್, ಅವನು ನನ್ನ ಬಾಲ್ಯ ಸ್ನೇಹಿತ.
ಹಾಂ
ಹೆಚ್ಚು ಕಡಿಮೆ ಒಂದು 35-40 ವರ್ಷದಿಂದ ಪರಿಚಯ ಇರೋನೆ.
ಹಾಂ
ಸೊ ತುಂಬ ಚೆನ್ನಾಗಿದ್ದವರು, ತ್ಯಾಗರಾಜ ನಗರದಲ್ಲಿದ್ದರು, ತುಂಬ ಚೆನ್ನಾಗಿದ್ದರು.
ಹಾಂ
ಇಲ್ಲಿ ತ್ಯಾಗರಾಜ ನಗರ ಬಿಟ್ಟಾದ್ಮೇಲೆ ಎಲ್ಲಿದ್ದಾರೆ ಏನು ಅಂತ ಗೊತ್ತಿರಲಿಲ್ಲ.
ಹಾಂ
ಈಗ ಒಂದು 6 ತಿಂಗಳು ಮುಂಚೆ ನೋಡ್ಬಿಟ್ಟು ಇವನ ಸ್ಥಿತಿ ನೋಡಿ ನಮಗೂ ಬೇಜಾರಾಯಿತು, ಕರ್ಕೊಂಬಂದಿದ್ವಿ.
ಹಾಂ.
TB ಇದೆ ಅಂತ ಗೊತ್ತಾಯಿತು, ಎಲ್ಲೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ.
TB ರೋಗ ಇದೆ ಅವ್ರಿಗೆ.
ಹಾಂ, ಸೊ ಒಂದೆರಡು ತಿಂಗಳು ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ವಿ. ಪಾಪ ಅವ್ನಿಗೆ ಇನ್ಯಾರೂ ಇಲ್ಲ, ಮನೇನೂ ಇಲ್ಲ, ಮಠನೂ ಇಲ್ಲ. ಇನ್ನು ಹೇಗೆ ಅಂದಾಗ ಯಾರೋ ನಿಮ್ಮ ಹೆಸರು ಬೇರೆ ಹೇಳಿದ್ರು. ಮತ್ತು ಫೇಸ್ಬುಕ್ಕಲ್ಲೆಲ್ಲ ನಿಮ್ಮ ಬಗ್ಗೆ ತಿಳ್ಕೊಂಡ್ವಲ್ಲ, ಸರಿ ನಿಮಗೆ ಒಂದು ಆಸರೆ ಏನಾದರೂ ನೀವೇ ಒಂದು ಆಸರೆ ಕೊಡಬೇಕು ಅವನಿಗೆ ಅಂತ ಹೇಳಿ ಕರ್ಕೊಂಬಂದೆ ಸರ್.
ಹಾಂ ಹಾಂ ಆದ್ರೆ ಈ ಒಂದು ಅಂದ್ರೆ ಕಾಯಿಲೆ ಏನಾದ್ರೂ ಇರ್ಲಿ ಬಿಡಿ, ತಲೆ ಕೆಡಿಸ್ಕೊಳ್ಳೋದು ಬೇಡ, ದೇವ್ರಿದಾನೆ ಅದನ್ನ ಕಾಪಾಡ್ತಾನೆ.
ಹ್ಞೂ
ಬಟ್ ಆದ್ರೂ ತುಂಬಾ ಕಷ್ಟ ಆ ತರದ್ದು ಕೇಸನ್ನ ಹ್ಯಾಂಡಲ್ ಮಾಡೋದು.
ಹ್ಞೂ
ಸೊ ಅಷ್ಟು ಈಸಿ ಅಲ್ಲ, ಒಂದು ವಿಡಿಯೋ ನೋಡಿದಷ್ಟು ಖುಷಿ ಪಡೋದು ಅಲ್ಲ, ಅದು ತುಂಬಾ ಕಷ್ಟ. ಖಂಡಿತವಾಗ್ಲೂ ಆಶ್ರಯ ಕೊಡೋ. ಬಟ್ ಇವ್ರಿಗೆ ಯಾರು ವಾರಸ್ದಾರ್ ಇಲ್ವಾ ನಿಮಗ್ ತಿಳಿದಿರೋ ಹಂಗೆ?
ನಮಗೆ ಗೊತ್ತಿರೋಂಗೆ ಯಾರು ಇಲ್ಲ ಸರ್, ಇರೋರೇ ಹೆಂಡತಿ ಮಕ್ಕಳು.
ಹಾ ಹಾ
ಸೊ ಅವರಿಂದ ಎಲ್ಲ ದೂರ ಇದ್ದಾರೆ ಅಂದಮೇಲೆ
ಯಾಕೆ, ಯಾವ ಕಾರಣಕ್ಕೆ ದೂರ ಇದ್ದಾರಣ್ಣ?
ಕಾರಣ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಬಿಟ್ಟವರು.
ಹಾ, ಎಷ್ಟು ವರ್ಷ ಆಯ್ತು?
ಸ್ವಂತ ಮನೆ ಇತ್ತು.
ಎಲ್ಲಿ ಗೆಣಸಿಲ್ಲ?
ಸರ್,
ಗೆಣಸಿಲ್ ಎಲ್ಲಿ ಮನೆ?
ಕಣ್ಸಿಯಿಂದ ಅಲ್ಲಿಂದ 10 ಕಿಲೋಮೀಟ್ರ್ ಒಳಗಡೆ
ಏನ್ ಊರ ಹೆಸರು?
ಯಾವೂರು?
ಅರಸಿಹಳ್ಳಿ ಅಂತ. ಈಗ ಇದು
ಯಾರ ಮನೆ ಅರಸಿಹಳ್ಳಿಲಿ?
ಎಲ್ಲಪ್ಪ ಅಂತ, ಎಲ್ಲಪ್ಪ ಅಂತ
ತೆಗಿರಿ ಮಾಸ್. ಅರಸಿಹಳ್ಳಿ ಎಲ್ಲಪ್ಪ ಅಂತನಾ? ಅಲ್ಲಿ ಇರೋರ್ ಮನೆನದು? ಏನಾಗಬೇಕು ಎಲ್ಲಪ್ಪಣ್ಣವರು?
ತಾತ ಆಗುತ್ತೆ.
ತಾತ ಅದು. ಇದಾರ ಅವರು?
ಇಲ್ಲ, ಹೋಗಿ
ಇಲ್ಲ. ನಿಮ್ ರಿಲೇಷನ್ಸ್ ಇದಾರ ಓಲಿಯಲ್ಲಿ?
ರಿಲೇಷನು ಒಬ್ಬರು ಮೊನ್ನೆ ತಾನೇ ಸ್ಟ್ರೋಕ್ ಆಯ್ತು ಪಾಮ ಅಂತ, ಅವರು ಅಷ್ಟಕ್ಕಷ್ಟೇ.
ಹಾ. ಹ್ಮ್ ಹ್ಮ್.
ಅಲ್ಲಿ
ಈಗ ಟ್ರೀಟ್ಮೆಂಟ್ ತಗೊಂತಾ ಇದೀರಾ ಟಿಬಿ ಇದಕ್ಕೆ?
ಹಾಂ ತೊಗೋತಾ ಇದ್ದೀನಿ, ಸ್ವಲ್ಪ ತೊಗೋತಾ ಇದ್ದೀನಿ.
ಹಾ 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 ಹಾ.
ಬಟ್ ಇನ್ನೊಂದು ಏನು ಅಂದರೆ, ಒನ್ ಟೈಮ್ ಊಟ ಇಲ್ಲಾಂದರೆ ಒನ್ ಟೈಮ್ ಊಟ ಇಲ್ಲ. ಈ ಟ್ರೀಟ್ಮೆಂಟ್ ತೊಗೊಂಡ್ರೆ ಒಂದೇ, ತೊಗೊಳ್ದಿದ್ರು ಒಂದೇ.
ಹ್ಮ್. ಅಂದ್ರೆ ನಿಮ್ಗೆ ಊಟ ಇಲ್ಲ ಹೊರಗಡೆ.
ಹಾಂ,
ಊಟಕ್ಕಾಗಿ ಎಷ್ಟು ಕಷ್ಟಪಟ್ಟಿದ್ದೀರಾ
ತುಂಬ ಕಷ್ಟ ಬಿದ್ದೀವಿ,
ಅಣ್ಣ? ಮಾಸ್ಕ್ ತೆಗಿ.
ತುಂಬ ಕಷ್ಟ, ತುಂಬ ಕಷ್ಟ ಬಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಬಗಲಿಗೂ ಕಷ್ಟ ಬಿದ್ದೀವಿ,
ಹ್ಮ್.
ಒಂದೊಂದು ಬಗಲಿಗೂ ಕಷ್ಟ ಬಿದ್ದೀವಿ.
ಇವರೆಲ್ಲ ಹೇಗ್ ಪರಿಚಯ ತಮ್ಗೆ?
ಇವರು ನನಗೆ ಸ್ಕೂಲ್ ಟ್ರಿಪ್ ಮಾಡ್ಬೇಕಾದ್ರೆ ಪರಿಚಯ, ಅವರು ಅಷ್ಟೇ.
ಪರಿಚಯ. ಹಾ.
ಇವನು ನನಗೆ ಚಡ್ಡಿ ದೋಸ್ತು.
ಹ್ಮ್ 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 ಹ್ಮ್. ಇವಾಗ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ?
ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ ಸರ್.
ಹ್ಮ್.
3 ವರ್ಷ ಚೆನ್ನಾಗಿ
ಗೊತ್ತಾ ರೂಲ್ಸ್ಗಳು ಹೇಳಿದಾರ ಇಲ್ಲಿದು ಆಶ್ರಮದ್ದು? ಏನ್ ಹೇಳಿದ್ರು?
ಸಿಗರೇಟು, ಎಣ್ಣೆ, ಕೆಟ್ಟ ಚಟ ಎಲ್ಲ ಬಿಟ್ಬಿಡ್ಬೇಕು.
ಹಾ, ಇಲ್ಲಿ ಯಾವ್ದು ಸಿಗಲ್ಲ.
ಯಾವುದೂ ಬೇಡವೂ ಬೇಡ, ಸಾಕು ಎಷ್ಟು ದಿನ ಅನುಭವಿಸಿರೋದು.
ಹಾ.
ಸ್ವಲ್ಪ ಊಟ ಕೊಟ್ಟು ಮೆಡಿಷನ್ ಕೊಟ್ಟು ಇದು ಮಾಡಿದ್ರೆ ಸಾಕು.
ಹ್ಮ್. ಮತ್ತೆ ಹೊರಗಡೆ ಹೋಗ್ತೀವಿ ಅಂದ್ರೂ ಕಳ್ಸಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇರೋದು.
ಇಲ್ಲ ಕಷ್ಟ
ಪರವಾಗಿಲ್ವಾ?
ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾರಿದ್ದಾರೆ ಅಂತ ಹೋಗ್ತಾನೆ ಸರ್ ಪಾಪ ಅವನು, ಎಲ್ಲಿಗೆ ಹೋಗ್ತಾನೆ ಹೇಳಿ?
ಹಾ.
ಯಾರಾದರೂ ಇದ್ದಿದ್ರೆ ಅಲ್ಲಿಗೆ ಹೋಗ್ಬೇಕು ಅಂತನಾದ್ರೂ ಇರೋದು. ಯಾರು ಇಲ್ದಿದ್ದ ಅವನಿಗೆ ಇನ್ಯಾವುದು, ಎಲ್ಲಿರ್ತಾನೋ ಅದೇನೆ.
ಹ್ಮ್. ಎಷ್ಟು ವರ್ಷದ ಸ್ನೇಹ ಸರ್ ಇದು?
ಸರ್ ಒಂದು 40 ವರ್ಷ, 40-43 ವರ್ಷದ ಸ್ನೇಹ.
ಹ್ಮ್. ಎಷ್ಟು, ಹೇಗೆ ಪರಿಚಯ ಇವರು ಅಲ್ಲಿ?
ಒಂದೇ ಏರಿಯಾ ತ್ಯಾಗರಾಜ ನಗರದಲ್ಲಿ, ಹಿಂದೆ ಮುಂದೆ ರೋಡು.
ಒಂದೇ ಏರಿಯಾದಲ್ಲಿ ಇದ್ರು ಸರ್.
ಹ್ಮ್
ಬಹುಶಃ 83ಯಿಂದ ಏನೋ ನನಗೆ ಅವನ ಪರಿಚಯ ಅನ್ಸುತ್ತೆ. 82, 82, 83ಯಿಂದ ಒಂದೇ ಕಡೆ ಟ್ಯೂಷನ್ಗೆ ಹೋಗ್ತಾ ಇದ್ವಿ.
ಹ್ಮ್
ನಮ್ಮ ಅಕ್ಕ, ಅವರಕ್ಕ, ನಾನು, ಇವನು ಎಲ್ಲ.
ಹ್ಮ್ ಹ್ಮ್. ರಕ್ತ ಸಂಬಂಧಿಗಳೇ ಸಹಾಯ ಮಾಡಲ್ಲ.
ಅವ್ರಿಗೊಂದು ಸಹಾಯ ಮಾಡೋಣ, ಅದು ನಿಮ್ಮ ಮುಖಾಂತರ ಮಾಡಿದ್ರೆ ತುಂಬ ಒಳ್ಳೆಯದು.
ರಕ್ತ ಸಂಬಂಧಿಗಳು ಯಾವಾಗಲೂ ಇವ್ರ ಹತ್ರ ದುಡ್ಡಿದ್ದಾಗ, ಸ್ವಂತ ಮನೆ ಇದ್ದಾಗ ಎಲ್ಲ ರಕ್ತ ಸಂಬಂಧಿಗಳು ಇದ್ರು. ಏನು ಇಲ್ಲ ಈ ಮಟ್ಟಕ್ಕಾದಾಗ ಯಾರು ಇರಲ್ಲ. ಕೊನೆಯಲ್ಲಿ ಬರೋದೇ ಸ್ನೇಹ ಅಲ್ವಾ, ಅಷ್ಟೇ.
ಹೌದು, ಏನೋ ಭಾಳ ಖುಷಿ ಆಗತ್ತೆ ಸರ್ ಇಂಥ ಸ್ನೇಹಿತರು ಇದಾರಲ್ಲ ಅಂತ. ಯಾಕೆಂದ್ರೆ ತುಂಬಾ ಜನ ಸ್ನೇಹಿತರು ನೋಡಿದೀವಿ, ಒಂದೇ ಬೆಡ್ಡಲ್ಲಿ ತಿಂದು ಒಂದೇ ಬೆಡ್ಡಲ್ಲಿ ಮಲಗಿ ಬೆನ್ನಿಗೆ ಚೂರಿ ಹಾಕೋದು ಸ್ನೇಹಿತರು ತುಂಬಾ ಜನ ನೋಡಿದೀವಿ, ಕೇಳ್ತಿರ್ತೀವಿ ಅವಾಗವಾಗ. ಆದ್ರೆ ಆ ಸ್ನೇಹಿತ ಬೆಲೆ ಕೊಟ್ಟು ಕಷ್ಟದಲ್ಲಿರೋಂಥ ವ್ಯಕ್ತಿ, ಅದರಲ್ಲೂ ಪೇಷಂಟ್, ಕಾಯಿಲೆ ಹೇಳೋದು ಬೇಡ, ಪೇಷಂಟ್ ಆಗಿದ್ರು ಕೂಡ ಆ ವ್ಯಕ್ತಿನ ರಕ್ಷಣೆ ಮಾಡಿ ಎಲ್ಲರೂ ಒಂದು ದಡ ಸೇರಿಸ್ಬೇಕು ಅಂತ ಯೋಚನೆ ಮಾಡಿದಿರಲ್ಲ, ಅದಕ್ಕೆ ಧನ್ಯವಾದಗಳನ್ನ ತಿಳಿಸ್ತೀನಿ ನಾನು ನಿಮಗೆ.
ನಾವು ನಿಮಗೆ ದೊಡ್ಡ ನಮಸ್ಕಾರ ಹೇಳಬೇಕು ಸರ್, ಧನ್ಯವಾದ ತಿಳಿಸ್ಬೇಕು.
ಇಲ್ಲ ಸರ್, ನೀವು ಸೇವೆ ಮಾಡ್ತಾ ಇದ್ದೀರಿ, ನಿಮಗೆ ಧನ್ಯವಾದ ತಿಳಿಸ್ಬೇಕು ನಾವು.
ಯಾಕಂತಂದರೆ ನಿಮ್ಮದು ಹೆಸರುಗಳು ಅಷ್ಟೊಂದು ಯೂಟ್ಯೂಬಲ್ಲೆಲ್ಲ ನೋಡಿ ನಿಮ್ಮ ಸಹಾಯ ತಗೊಳ್ಳೋಣ ಅನ್ನೋದಕ್ಕೋಸ್ಕರ ಆಶ್ರಮ ಕರ್ಕೊಂಡು ಬಂದ್ವಿ.
ಆದ್ರೆ ನೀವು ಅನ್ಕೊಂಡಷ್ಟು ಈಸಿ ಅಲ್ಲ ಸರ್
ಅಲ್ಲ, ನಿಜ ನಿಜ, ನಿಮ್ಗೆ ಸರ್ಕಾರದಿಂದನೂ ಯಾವುದು ಒಂದು ರೂಪಾಯಿ ಇದು ಇಲ್ಲ. ನಿಮ್ಮ ದುಡ್ಡು ನಮ್ಮಂತ ದಾನಿಗಳು ಯಾರಾದ್ರೂ ಕೊಟ್ರೇನೆ ನಿಮ್ದು ನಡೆಯೋದು.
ನಡೆಯೋದು. ಈಗ ನಿಮಗ್ ಗೊತ್ತಿರೋಂಗೆ ನಿಜವಾಗ್ಲೂ ನಮ್ಮ ಆಶ್ರಮದಲ್ಲಿ ಮಲ್ಗಕ್ ಜಾಗ ಇಲ್ಲ. ನಿಮಗ್ ಗೊತ್ತಿರೋಂಗೆ ಹೇಳ್ತಿರೋದು, ನನಗ್ ಗೊತ್ತಿರಂಗಲ್ಲ.
ಹಾ,
ನಾವು ನೋಡಿದ್ವಿ ಇಲ್ಲ ಸರ್, ಜಾಗಗಳಿಲ್ಲ.
ಹ್ಮ್ ಹ್ಮ್
ಎಲ್ಲ ಒಳಗಡೆ ಎಲ್ಲ ನೋಡಿದ್ರು, ಏನು ಇಲ್ಲ.
ಆದರೂ ನಮ್ಗೊಂದು ಸಹಾಯ ಮಾಡ್ತಿದ್ದೀರಾ, ನಿಮಗೆ ತುಂಬ ತುಂಬ ಧನ್ಯವಾದಗಳು.
ಯಾಕಂದ್ರೆ ಕರ್ಕೊಂಬಂದಾಗ ವಾಪಸ್ ಕಳ್ಸಿದ್ರೆ ನನ್ನ ಕೆಲ್ಸಕ್ಕೆ ಅದು ಅರ್ಥ ಇರಲ್ಲ ಅನ್ನೋ ಕಾರಣಕ್ಕೆ ಅಷ್ಟೇನೆ ಸರ್.
ಹ್ಞೂ,
ನಿಜವಾಗ್ಲೂ ಈಗ ಒಂದು ಬೆಡ್ ಹಾಕೋಕ್ಕೂ ನಮ್ಮ ಹತ್ರ ಜಾಗ ಇಲ್ಲ, ಅಷ್ಟು ಇಕ್ಕಟ್ಟಿನ ಪರಿಸ್ಥಿತಿಲಿ ನಮ್ಮ ಜಾಗ ಇರೋದಿಲ್ಲ. ಸೊ ಇರೋಷ್ಟು ನಾನು ಮಾಡ್ತಾ ಇದ್ದೀನಿ. ಇನ್ನೂ ಸಾಕಷ್ಟು ಮಾಡ್ಬೇಕಂದ್ರೆ ಶಕ್ತಿ ದೇವ್ರು ಕೊಡ್ಬೇಕು, ಜನ ಕೊಡ್ಬೇಕು ಅಷ್ಟೇ. ನಂಗೇನೋ ಆಸೆ, ಬಂದವ್ರನ್ನೆಲ್ಲ ಸೇರಿಸ್ಕೋಬೇಕು, ಬಂದವ್ರಿಗೆಲ್ಲ ಊಟ ಕೊಡಬೇಕು, ಬಂದವ್ರಿಗೆಲ್ಲ ಬಟ್ಟೆ ಕೊಡಬೇಕು, ಕೊನೆಗಾಲದಲ್ಲಿ ಜೊತೆಯಾಗಿ ನಿಂತ್ಕೊಬೇಕು ಅವ್ರಿಗೆ ಅಂತ.
ಖಂಡಿತ ಸರ್.
ಅದಕ್ಕೆ ಶಕ್ತಿನೂ ದೇವ್ರು ನಮ್ಗೆ ಕರುಣಿಸ್ಬೇಕಲ್ಲ ಅಲ್ವಾ? ಸೊ ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅಣ್ಣವ್ರು ತಮ್ಮ ಹೆಸರು ಅಂದ್ರೆ ಸುರೇಶ್ ಅಣ್ಣ ಅಂತ ಇವ್ರ ಹೆಸರು.
ಸುರೇಶ್.
ತುಂಬಾ ವರ್ಷಗಳಿಂದ, ತುಂಬಾ ತಿಂಗಳುಗಳಿಂದ ಸ್ವಲ್ಪ ರೋಗದಿಂದ ಬಳಲ್ತಾ ಇದ್ದಾರೆ, ಅಂದ್ರೆ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಯಾವ ರೋಗ ಅಂತ ಬೇಡ, ಪ್ರತಿಯೊಬ್ಬ ಮನುಷ್ಯನಿಗೂ ಬರುವಂಥದ್ದೇ, ಅದೇನು ಅವ್ರೊಬ್ರಿಗೆ ಬಂದಿರೋಂಥದ್ದಲ್ಲ. ನಮಗೂ ನಾಳೆ ಬರ್ಬೋದು, ನಿಮಗೂ ಬರ್ಬೋದು, ಗೊತ್ತಿಲ್ಲ. ಬಟ್ ಆದ್ರೆ ಕೊನೆ ಟೈಮಲ್ಲಿ ಅವ್ರು ಯಾವ ಕಾಯಿಲೆ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಅಂತ ವ್ಯಕ್ತಿನ ರಕ್ಷಣೆ ಮಾಡಿ ಒಂದು ತುತ್ತಾದ್ರೂ ನಮ್ಮ ಕೈಯಾರೆ ಅವ್ರಿಗೆ ಏನಾದ್ರು ಕೊಡಬೇಕು, ಕೊನೆಗಾಲದಲ್ಲಿ ಜೊತೆಯಾಗಿ ನಿಂತ್ಕೋಬೇಕು ಅನ್ನೋದಷ್ಟೇ ನಮ್ಗೆ ಗೊತ್ತಿರೋದು. ಸೊ ಆಶ್ರಮದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ತುಂಬ ಸಂತೋಷ ಆಯಿತು ನಮ್ಗೆ ಈ ಥರ ಇದೆಯಲ್ಲ ಅಂತ ಯೂಟ್ಯೂಬಲ್ಲಿ ನೋಡಿ ಗೊತ್ತಾಗಿದ್ದಕ್ಕೆ ನಾವು ಬಂದಿದ್ದು. ನೀವು ಬಂದಿದ್ದಕ್ಕೆ ನಮಗೆ ಇದು ಮಾಡಿದ್ದೀರಾ, ತುಂಬ ಖುಷಿ ಆಯಿತು.
ತುಂಬಾ ನಾನು ಕೂಡ ನಿಮ್ಗೆ ಧನ್ಯವಾದ ಹೇಳ್ತೀನಿ ಸರ್ ನಿಮ್ಮ ಒಂದು ಸ್ನೇಹಕ್ಕೆ. ಯಾಕಂದ್ರೆ ಇವತ್ತು ಗೊತ್ತಿದ್ದು ಈಗ ಎಷ್ಟೋ ಜನ ದುಡ್ಡು ಕಾಸು ಏನಿಲ್ಲ ಅವನ ಹತ್ರ ಅಂದ್ರೆ ಹೌದಾ ಅಯ್ಯೋ ಅಲ್ಲೇ ಇರ್ಲಿ ಬಿಡು ಮಗ ಅಂತ ಕಾಣದೇ ಇರಂಗೆ ಹೊರಟೋಗ್ಬಿಡ್ತಾರೆ ಪಕ್ಕದ ರೋಡಲ್ಲಿ.
ಹೌದು ಹೌದು.
ಸೊ ಅಂತ ಕೆಲಸ ನೀವು ಮಾಡಿಲ್ಲ. ಕಷ್ಟ ನಿಮ್ಮನೇಲಿ ಏನು ಕಷ್ಟ ಇದೆಯೋ ಅದು ನಮಗೆ ಗೊತ್ತಿಲ್ಲ, ಬಟ್ ಆದ್ರೂ ಏನಾದ್ರೂ ನಮ್ಮ ಕೈಲಾಗಿದ್ದು ಮಾಡಿ ಯಾವ್ದಾದ್ರು ಒಂದು ಅನಾಥಾಶ್ರಮಕ್ಕಾರ ತಗೊಂಡೋಗ್ಬಿಟ್ಟು ಕೊನೆಗಾಲದಲ್ಲಿ ಜೊತೆಲಿ ಇದೀವಿ ಅನ್ನೋದನ್ನ ಆ ಒಂದು ಸ್ನೇಹಕ್ಕೆ ತೋರಿಸ್ಬೇಕು ಅನ್ನೋದನ್ನ ಒಂದು ಕೆಲಸ ಮಾಡಿದ್ರಲ್ಲ, ನಿಮ್ಮ ಸ್ನೇಹಕ್ಕೆ thank you.
ಹೌದೌದು, ಖಂಡಿತ.
ದೇವ್ರು ಒಳ್ಳೇದು ಮಾಡಲಿ.
ನಿಮಗೂ ಧನ್ಯವಾದಗಳು.
ಸರ್, ನಿಮ್ಮ ಸೇವೆ ಮಾಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಸೇವೆ ಮುಂದೆ ನಮ್ಮ ಸ್ನೇಹ ಯಾವುದು ದೊಡ್ಡದಲ್ಲ.
ನಮ್ಮ ನಿಮ್ಮ ಸೇವೆಗೆ ದೊಡ್ಡದು. ಹೌದು,
ನಾವು ಏನೋ ಮಾಡ್ತಾ ಇದ್ದೀವಿ ಅಷ್ಟೇನೆ. ನಿಮ್ಮ ಸೇವೆನೇ ಹಿರಿಯದು ಅಂತ ನಾವು ಹೇಳ್ತೀವಿ.
Thank you ಅಣ್ಣರೇ. ಇವಾಗ ಕೊನೆಯದಾಗಿ ಏನ್ ಹೇಳ್ತೀರಾ? ನಿಮ್ಮ ಎಲ್ಲ ಸ್ನೇಹಿತರು ಬಂದಿದ್ದಾರೆ ಇಲ್ಲಿಗೆ ಕರ್ಕೊಂಡು, ಆದ್ರೂ ನೀವೆಲ್ಲ ಒಂದ್ ಕಡೆ ತಪ್ಪು ಮಾಡಿದೀನಿ ಅಂತ ಅನಿಸ್ತಾ ಇಲ್ವಾ ನಿಮ್ಗೆ?
ಇದು ಖಂಡಿತ ಸರ್, ಖಂಡಿತ.
ಅನ್ಸಿದಲ್ವಾ?
ಮುಂದಕ್ಕೆ ಅದನ್ನೆಲ್ಲ ಆಗೋದು ಬೇಡ.
ನಾನು ಯಾಕೆ ಈ ಮಾತು ಕೇಳಿದೆ ಅಂದ್ರೆ, ನೊಂದ್ಕೋಬೇಡಿ, ಮಾಸ್ಕ್ ತೆಗೀರಿ. ಎಷ್ಟೋ ಜನ ದುರ್ಚಟಗಳಿಗೆ ಬಲಿಯಾಗ್ತಾರೆ.
ಹೌದು,
ಈಗ ನೀವ್ ಹೇಳೋದ್ರಿಂದ ಅವ್ರು ಬದಲಾಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, 100 ಜನದಲ್ಲಿ ಒಬ್ರು ಬದಲಾದ್ರೂ ನಮಗ್ ಸಂತೋಷವೇ. ಸೊ ದುರ್ಚಟ ಈಗ ಕುಡಿಯೋದಾಗಿರ್ಬೋದು, ಇನ್ನೂ ಈ ಸ್ವೀಟು, ಇನ್ನೊಂದು ಮತ್ತೊಂದು ಮಗದೊಂದು ಏನೇನೋ ದುರ್ಚಟಗಳಿರುತ್ತೆ. ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ಪಟ್ಟಿರೋ ನೋವಲ್ಲಿ?
ದಯವಿಟ್ಟು ನಮ್ಮ ಥರ ಕಷ್ಟ, ಚಳಿ ಮಳೆಯಲ್ಲಿ ಒಂದು ಕಾರಲ್ಲಿ ಕಾಲು ಹಿಡ್ಕೊಂಡು ಮಲಗೋಕ್ಕಾಗ್ದಲೆ, ಮಂಡಿ ನೋವು ಹಿಡ್ಕೊಂಡು ಬೆಳಗ್ಗೆ ಟೈಮ್ ನಡೆಯೋಕ್ಕಾಗ್ದಲೆ ಆ ಭಾಳ ಭಾಳ ಬೇಡ. ಆದಷ್ಟು ನೀವು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ.
ದುಶ್ಚಟದಿಂದ ದೂರ.
ಕುಡಿಯೋದು, ಸಿಗರೇಟು ಅವೆಲ್ಲ ಏಕ್ದಮ್ ಕಮ್ಮಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಬಿಟ್ಬಿಡಿ.
ಅಷ್ಟೆ. ಅಕಸ್ಮಾತ್ ನಾವ್ ಹೇಳಿಸೋದ್ರಿಂದ ನೀವು ಬದಲಾಗ್ಲಿಲ್ಲ, ಬದಲಾಗ್ತೀರಾ ಅನ್ನೋದು ಅಂತ ಅಲ್ಲ, ಇವ್ರ ಮಾತಿಂದ ಆದ್ರೂ ಒಬ್ರು ಬದಲಾದ್ರೂ ನಾವ್ ಈ ಒಂದು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ, ಇವ್ರನ್ನ ಕರ್ಕೊಂಡ್ ಬಂದಿದ್ದಕ್ಕೂ ಸಾರ್ಥಕ, ಇವ್ರು ಇಲ್ಲಿ ಇರೋದಕ್ಕೂ ಸಾರ್ಥಕ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್.
ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ತಮ್ಮ ಆರೋಗ್ಯದ ಬಗ್ಗೆ ಗಮನ ಇರಲಿ. ದುರ್ಚಟಗಳೇನಾದ್ರೂ ಇದ್ರೆ ದಯವಿಟ್ಟು ಕಮ್ಮಿ ಮಾಡ್ಕೊಳ್ಳಿ. ಇವ್ರಿಗಾದ ಪರಿಸ್ಥಿತಿ ನಿಮ್ಗಾಗೋದು ಬೇಡ. ಎಲ್ರಿಗೂ ಒಳ್ಳೇದಾಗ್ಲಿ. ಇವತ್ತು ಇಂಥವ್ರನ್ನ ಕಾಪಾಡೋದಕ್ಕೆ ಕರ್ನಾಟಕದಲ್ಲಿ ಸಾಕಷ್ಟು ಅನಾಥಾಶ್ರಮಗಳಿದೆ. ಮುಂದೊಂದು ದಿನ ಅದಕ್ಕೆ ಅವಕಾಶ ಇದೆಯಲ್ವ ಅದು ಗೊತ್ತಿಲ್ಲ, ಯಾಕಂದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಪ್ರತಿಯೊಂದು ರೋಡಲ್ಲಿ ದೇವಸ್ಥಾನಗಳು ಜಾಸ್ತಿ ಆಗ್ತಾ ಇತ್ತು, ಈಗ ಅನಾಥಾಶ್ರಮಗಳು ಜಾಸ್ತಿ ಆಗ್ತಾ ಇದೆ. ಸೊ ಅದಾಗೋದ್ ಬೇಡ ಅಂದ್ರೆ ನಾವೆಲ್ಲ ತಂದೆ ತಾಯಿದಿರ್ನ ಮನೆಯಲ್ಲೇ ನೋಡ್ಕೊಬೇಕು ಚೆನ್ನಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಕರ್ಕೊಂಬಂದಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು ಸರ್.
ನಿಮಗೂ ತುಂಬ ಹೃದಯ ಧನ್ಯವಾದ.
ಯಾವ ಸ್ಟೇಷನ್ ಲೆಟರ್ ಕೊಡಿ ಸರ್, ನಿಮಿಷ ಲೆಟರ್
ತ್ಯಾಗನಗರ ಅದೇ ಕಾರಲ್ಲಿದೆ. ಇಲ್ಲ, ಅಲ್ಲಿದೆ ಅಲ್ಲಿದೆ
ಲೆಟರ್ ಕೊಡಪ್ಪ ಇಲ್ಲಿ.
ಅಲ್ಲಿದೆ ಹುಡುಗನೇ ಅದು. ಅಲ್ಲಿದೆ.
ಇದೆಲ್ಲ ಹಾಸ್ಪಿಟಲ್ ತೋರಿಸಿರೋ ರಿಪೋರ್ಟ್ಸ್.
ಹಾಂ, ಎಲ್ಲ ಎಲ್ಲ ರಿಪೋರ್ಟ್
ಈಗ ಮೆಡಿಸಿನ್ ಸ್ಟಾರ್ಟ್ ಮಾಡಿದ್ದೀರಾ ಯಜಮಾನ್ರೆ?
ಮಾಡಿದ್ದಾರೆ ಮಾಡಿದ್ದಾರೆ. ಆ ಮೆಡಿಸನ್ ಮಾತ್ರ ಅದ್ರೊಳಗಡೆ ಇದೆ.
ಇಲ್ಲ ಸರ್, ಸ್ವಲ್ಪ ಇದೆ, ಸ್ವಲ್ಪ ಇದೆ, ಮಾಡಬೇಕು ಸರ್.
ಸ್ಟಾರ್ಟ್ ಮಾಡಿದ್ದೀರಾ? ಆಯ್ತು, ಮಾಡೋಣ. ಚಿಂತೆ ಪಡ್ಬೇಡಿ, ಭಯ ಪಡ್ಬೇಡಿ, ಏನು ತಲೆ ಹೋಗುವಂತ ರೋಗ ಏನಲ್ಲ.
ಪ್ರತಿಯೊಂದು ಸ್ಕ್ಯಾನಿಂಗ್ ಮಾಡಿದ್ರು, ಚೆಸ್ಟಿಂದ ಹಿಡಿದು ಎಲ್ಲ ಮಾಡಿಸಿದ್ರು.
ಹೌದಾ? ತ್ಯಾಗರಾಜ ನಗರನ?
ಯಾರಾಜ
ಹಾಂ, Tyagaraj Nagar police station.
Banashankari police station.
ಸ್ನೇಹಿತರೆ, ಬನಶಂಕರಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇವರು ಇದ್ರಂತೆ. ಸೊ ಅಲ್ಲಿಂದ ಸ್ನೇಹಿತರೆ ಲೆಟರ್ ಮಾಡಿ ಕರ್ಕೊಂಡ್ ಬಂದಿರ್ತಾರೆ. ನಾವ್ ಹೇಳೋದು ಇಷ್ಟೇ ಅಣ್ಣ, ನನ್ನ ಕೈಲಾದಷ್ಟು ದಿನ ನಾನು ನೋಡ್ಕೊತೀನಿ. ಅದು ಒಂದಿನ ಆಗಿರ್ಬೋದು, ಒಂದು ಗಂಟೆ ಆಗಿರ್ಬೋದು, ನಾಳೆ ಏನೇ ಹೆಚ್ಚು ಕಮ್ಮಿ ಆದರೂ ಅದಕ್ಕೆ ನೀವು ಜವಾಬ್ದಾರರಾಗಿರ್ತೀರಿ, ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು.
ಖಂಡಿತ ಖಂಡಿತ,
ಖಂಡಿತ
ಸರಿನಾ ಅಣ್ಣ?
ಹೌದು.
ಆಯ್ತಲ್ವಾ?
ನಾವು ನಿಮ್ಮ ಜೊತೆಲಿ ಇರ್ತೀವಿ ಸರ್.
ಯಾಕಂದ್ರೆ ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ, ಬಾಕಿದೆಲ್ಲ ಭಗವಂತನಿಗೆ ಬಿಡೋದು ನಾವು.
ಇಲ್ಲ, ನಾವು ನಿಮ್ಮ ಜೊತೆಲಿ ಇರ್ತೀವಿ sir.
Thank you, thank you sir, thank you. ಒಳ್ಳೇದಾಗಲಿ ಸರ್, ಧನ್ಯವಾದಗಳು.
ಒಳ್ಳೇದಾಗುತ್ತೆ.
ಇರ್ತೀರಾ ಇಲ್ಲಿ ಆರಾಮಾಗಿ? ಹಾ, ಮತ್ತೆ ಅಲ್ಲೋಗ್ತೀನಿ ಇಲ್ಲೋಗ್ತೀನಿ, ಎಣ್ಣೆ ಬೇಕು ಬಿಡಿ ಬೇಕು ಅದೆಲ್ಲ ಏನು ಕೇಳಬಾರ್ದು, ಆಯ್ತಾ? ಆಯ್ತು, ಒಳ್ಳೇದಾಗ್ಲಿ.